ಈಗ ಸಂಜೆ ಮಾಡಿ ಏನರ ಸ್ವಲ್ಪ ಅಡ್ಗೆ ಮಾಡ್ತೀನಂತ್ರಿ. ಈಗ ಅಡ್ಗೆ ಮನೆಗೆ ಹೋಗಮಂತ ಫ್ರೆಂಡ್ಸ. ಇನ್ಯಾಗ ಒಂದು ಸೀರೆ ಸೇಲ್ ಆಯಿತು ಅಂದ್ರೆ ಇದೇ ಊರಾಗನೆ ಬೇರೆ ಥರದ್ದು ಸಿಲ್ಕ್ ಸೀರೆ ಒಳಗೆ. ಇದ್ದೂರಾಗೆ ಅಂತಂದ್ರೆ ನಾನು ಇನ್ನೂ ಸ್ವಲ್ಪ ಕಡಿಮೆ ಮಾಡಿಬಿಡ್ತೀನಿ. ಯಾಕಪ್ಪ ಅಂತಂದ್ರೆ ಈಗ ಬೇರೆ ಊರಿಗೆ ಅಂತಂದ್ರೆ ಸ್ವಲ್ಪ ಕೊರಿಯರ್ ಚಾರ್ಜಸ್ ಇರ್ತೈತಲ್ಲ, ಹಾಗಾಗಿ ಈಗ ಅದೇ ಕೊರಿಯರ್ ಚಾರ್ಜ್ಗೆ ಏನೇನು ಹಾಕಿ ಕೊಡ್ತಿದ್ನಲ್ಲ ಅದೇ ಅಮೌಂಟನ್ನು ನಾನು ಕಡಿಮೆ ಮಾಡ್ಕೊಂಡು ಕೊಟ್ಬಿಟ್ನಪ್ಪ ಅಂತಂದ್ರೆ ನನಗೂ ಕೊರಿಯರ್ ಚಾರ್ಜ್ ಉಳಿತೈತಿ, ಮುಂದಿನವ್ರಿಗೂ ಒಂದು ಸ್ವಲ್ಪ ರೊಕ್ಕ ಕಡಿಮೆ ಮಾಡಿ ಸಿಕ್ಬಿಡುತ್ತಲ್ಲ, ಅವರು ಖುಷಿ ಪಟ್ಬಿಡ್ತಾರೆ, ನನಗೂ ಮನ್ಯಾಗನೇ ಹೋಗೋದು ಅಡ್ಡಾಡೋದು ತಪ್ತೈತಿ. ಹಾಗಾಗಿ ಒಬ್ಬರಿಂದ ಒಬ್ರಿಗೆ ಈ ಥರ ಎಲ್ಲ ಹೇಳ್ಕೊತ ಹೋಗಿ ಸೀರೆ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗಲಿ ಅಂತೇಳಿ ನಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲದಕ್ಕೂ ನಮ್ಮ ಶ್ರಮ ಅಂತೂ ಬೇಕಾ ಬೇಕಾ, ಶ್ರಮ ಇರ್ಲಿಕ್ಕೆ ಏನೂ ಆಗಲ್ಲ, ದೇವರ ಆಶೀರ್ವಾದ ಇರುತ್ತಾ, ಅದು ನಮ್ಮ ಕಷ್ಟ ಏನು ಮಾಡ್ತೀವಿ ಅದಕ್ಕೆ ಪ್ರತಿಫಲ ಒಂದಲ್ಲ ಒಂದು ದಿನ ಸಿಕ್ಕೇ ಸಿಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇದಕ್ಕೆ ನೀವೇನು ಹೇಳ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ಅಡುಗೆ ಮನೆ ಹೋಗೋಣ ಬರ್ರಿ. ಇವ್ರದಂಕರ್ ಬರೇ ಇದು ಏನಂತ್ರಿ, ಕಿತ್ತದು ಇಡೋದು ಕಿತ್ತದು ಇಡೋದು ಇದೇ ನಡಿತೈತಿ ಕೆಲಸ. ಹ್ಞೂ ಬರ್ತೀನಿ ಬರ್ತೀನಿ. ಸ್ಮೆಲ್ ಅಂದ್ರೆ ಸ್ಮೆಲ್ ಬರಕತ್ತೈತಿ ಪಿಲ್ಲೆ, ಮತ್ತೆ ಒಳ್ಳೆ ಇದು ತೊಗೊಂಡಿದ್ದೆ ನಾಸಿಗೆ ಇದನ್ನ.
नाही, कुठलं आलाय?
ಸಾಕಾಗೈತೆ ನನಗರಿ ಪಿಲ್ಲೆ. ಅದ್ರಾಗ ಯಾಕೆ ಇಡ್ತೀಯಲ್ಲ ರೊಕ್ಕ ಅಂದ್ರೆ ಆಟಿಕೆ ಸಾಮಾನು ಚಂತನ. ಏಯ್
काय?
ಪಾಕೆಟ್ನಾಗ ಇಡ್ತಂತ ನನ್ ಕೈ ಆಗ್ತಾ ರೊಕ್ಕನ ಮಾತ್ರಾಗ ಯಾಕೆ ಇಡ್ತೀನಿ? ನಾವು ಒಕ್ಕಟ್ ಬಿಡ್ತೀನಿ ನೋಡೋದನ್ನ ಅಂತ ರೊಕ್ಕ ಇಡ್ತಾರಲ್ಲ, ಒಕ್ಕಟ್ತೀನಿ ನೋಡೋಣ ಹೇಳ್ತೀನಿ ನಾನು.
तिला मम्मी
ಆ ಗಬಳ ಅದ ರೊಕ್ಕ ಇಡಾತನ್ರಿ, ಅದೆಲ್ಲ ಪೇಪರ್ ಯೂಸ್ ಮಾಡಿ ಪಾಕೆಟ್ ಥರ ಮಾಡ್ಯಾರ.
मम्मीने काय
ಅದು ಯಾವಾಗಾರ ನಾವು ಹೋಲ್ ಬಿಡು ಆಡಾಕ ಮಾಡ್ಯಾರ ಅಂತ ಒಕ್ಕಟ್ಟೆ ಅಂದ್ರೆ ರೊಕ್ಕ ಹೋತ ನೋಡದ್ರಾಗ. ಇಡು ನೀಟಾಗಿ ಅದನ್ನಲ್ಲಿ
बघून देतात जा आता इथून पुढं तसले पॉकेट भेटले तर.
ಸ್ವಲ್ಪ ರೊಕ್ಕ ಇಟ್ಕೋರಪ್ಪ ಅಂತ ಯಾವಾಗಾರ ಇಷ್ಟು ಕೊಟ್ಟಿದ್ ರೊಕ್ಕ ನಾನು ನಾಟಕ ಮಾಡ್ಕೋತ ನಕ್ರ ಮಾಡ್ಕೋತ.
माझी तर सिक्रेट मध्ये ठेवले मी तर.
ಫ್ರೆಂಡ್ಸ, ನಾನಿವಾಗ ದಾಲ್ ಕಿಚಡಿ ಮಾಡಬೇಕಪ್ಪ ಅಂತೇಳಿ ಸೊ ರೇಷನ್ ಅಕ್ಕಿನೇ ರೀ, ಇನ್ನೂ ಚಲೋ ಅಕ್ಕಿ ತರಬೇಕಾ. ಸೊ ಇದು ಟೇಸ್ಟಿಯಾಗುತ್ತೆ. ಒಂದು ಟೈಮ್ದಾಗ ನಮ್ಗೆ ಇದು ಅಕ್ಕಿನೂ ಕೂಡ ಸಿಕ್ಕಿಲ್ಲ. ಇದೇ ಅಕ್ಕಿಗೋಸ್ಕರ ಆರು ವರ್ಷ ಆಗೈತೆ ಅಂತೇಳಿ ನಾಲ್ಕು ವರ್ಷಕ್ಕೆ ನಮ್ಮ ತಾಯಿಯವರು ನಮ್ಗೆ ಸಾಲಿಗೆ ಹಾಕ್ಯಾರ. ಅವಾಗೆಲ್ಲ ಅಕ್ಕಿ ಗೋಧಿ ಕೊಡ್ತಿದ್ರು ನೋಡ್ರಿ, ಒಂದನೇತೆ ಎರಡನೇತೆಕ್ಕೆ ಸಾಲಿಗೆ ಹಾಕಿದ್ರ. ಸೊ ಅದೆಲ್ಲ ನಮ್ಗೆ ನೆನಪೈತಿ. ಹಾಗಾಗಿ ಏನೇ ಇದ್ರೂ ಕೂಡ ನಾವು ನಮ್ಮತನವನ್ನು ನಾವು ನಡೆದು ಬಂದ ಹಾದಿಯನ್ನು ಇವತ್ತು ಎಷ್ಟೇ ನಾವು ಏನೋ ಮಾಡ್ತೀವಿ, ಒಂದು ನಾಲ್ಕು ದುಡ್ಡು ಗಳ್ಸಕತ್ತೀವಪ್ಪ ಅಂದ್ರೆ ಒಟ್ಟ ಸೊಕ್ಕ ಬರಬಾರ್ದ್ರಿ. ನಾನು ನನ್ನ ಮನಸ್ಸಿನೇ ನಾ ದೇವ್ರಿಗೆ ಅದೇ ಕೇಳ್ಕೊತೀನಿ, ನೀ ಎಷ್ಟು ನನಗೆ ಒಳ್ಳೇದು ಮಾಡ್ತಿ ಮಾಡು ದೇವ್ರೇ, ಆದ್ರೆ ನನ್ನ ಮನಸ್ಸಿನ್ಯಾಗ ನಾನು ದುಡಿತೀನಿ, ನಾನು ಮಾಡ್ತೀನಿ ಅನ್ನೋ ಒಂದು ಸೊಕ್ಕು ಅದು ಒಟ್ಟ ನನಗೆ ಕೊಡಬೇಡಪ್ಪ ಅಂತ ನಾ ಅದೇ ಕೇಳ್ಕೊತೀನಿ ನೋಡ್ರಿ ಫ್ರೆಂಡ್ಸ. ಸೊ ಈಗ ರೇಷನ್ ಅಕ್ಕಿನ ಹಸನ್ ಮಾಡೀನಿ. ಹಸನ್ ಮಾಡಿ ತೊಳೆದು ಅದಕ್ಕೆ ಕಡ್ಲಿಬೇಳೆ, ತೊಗರಿಬೇಳೆ, ಹೆಸರು ಕಾಳು ಹೆಸ್ರು ಕಾಳು ಹಾಕಿ ತೊಳೆದೀನಿ. ಸೊ ಹಂಗೆ ಟಮಾಟಿ ಉಳ್ಳಾಗಡ್ಡಿ ತೊಗೊಂಡಿದ್ದೆ. ಫಸ್ಟ್ ಒಂದು ಕಟ್ ಮಾಡ್ಬೇಕಂತೇಳಿ ಜಸ್ಟ್ ಕಟ್ ಮಾಡೀನಿ ರೀ. ಮೇಲೆ ಎಷ್ಟು ಚಂದ ಕಾಣಿಸ್ತೈತಿ ಇದು ಟಮಾಟಿ. ಸೊ ಇದು ನಿಮ್ಗೆ ತೋರಿಸ್ತೀನಿ ನೋಡ್ರಿ.
ಒಳಗಡೆ ನಿಮ್ಗೆ ಹುಳ ಕಾಣಿಸ್ತಿರ್ಬೋದು ಅಂತ ಅನ್ಕೋತೀನಿ ನೋಡ್ರಿ, ಕಾಣಿಸ್ತಿರ್ಬೋದು ಅಂತ ಅನ್ಕೋತೀನಿ. ಇಲ್ಲಿ ನೋಡ್ರಿ, ಹ್ಞೂ ಮ್ಯಾ ನೋಡಿದ್ರೆ ಎಂಥ ಚಂದ ಕಾಣಿಸ್ತೈತಿ ನೋಡ್ರಿ. ಏನಾರ ಒಂಚೂರು ಇದಾಗೈತೆ ನೋಡ್ರಿ, ಏನೂ ಇಲ್ಲ, ಎಷ್ಟು ಕೆಂಪಗೆ ಕಾಣಿಸ್ತೈತಿ. ಒಳಗಡೆ ನೋಡೋಕೆ ಹೋದ್ರೆ ಹುಳ ನೋಡ್ರಿ, ಗುಬು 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 ಅನ್ನಕತ್ತವ್ರಿ ಹುಳ. ಸೊ ನಾ ಇದ್ರೊಳಗೆ ಹಾಕ್ತೀನಿ. ನಿಮ್ಮ ಮುಸ್ರಿಗಂತಲೇ ಇಟ್ಟಿರ್ತೀನಿ ರೀ ಕಾಯಿಪಲ್ಲೆ ಗೀಪಲ್ಲೆ ಎಲ್ಲ ಕಟ್ ಮಾಡಿದ್ದು. ಸೊ ಸಾಯಂಕಾಲದ ಇದು ಇಷ್ಟು ಬಾಂಡೆ ತಿಕ್ಕಿಟ್ಟದ, ಇವಾಗ ಇಷ್ಟು ಉಳ್ಕೊತೀನಿ ರೀ. ಒಂದು ಸ್ವಲ್ಪ ಏನೋ ಮಾತಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಇಷ್ಟು ಒಗ್ಗರಣೆ ಇದನ್ನಿಷ್ಟು ಒಗ್ಗರಣೆ ಹಾಕಿ ಮಾತಾಡ್ತೀನಿ, ಅಂದ್ರೆ ಅದ್ರ ಪಾಡಿಗೆ ಅದು ಆಗುತ್ತಾ, ನಂದು ವಿಡಿಯೋನು ಮಾಡ್ತೀನಿ ರೀ ನಾನು. ಇದಿಷ್ಟು ಮಾಡಿ ಸಿಗ್ತೀನಿ. ಆಲ್ರೆಡಿ ಬಿಸಿ ಬಿಸಿ ದಾಲ್ ಕಿಚಡಿ ರೆಡಿ ಆಗೈತ್ರಿ. ಹಿಂಗೆ ತುಪ್ಪನೂ ಕೂಡ ಹಾಕೀನಿ. ಪಿಲ್ಲುಗೂ ತುಪ್ಪ ಅಂದ್ರೆ ಇಷ್ಟ, ಅವನಿಗೆ ಹಾಕೀನಿ. ಈಕಿ ಅಂತ ನಾವು ಒಲ್ಲೆ ಅಂತಾಳ್ರಿ, ಹಂಗಾಗಿ ಆಕಿ ಒಲ್ಲೆ ಅಂತಂದ್ಲು. ಸೊ ನಾವೇ ಈಗ ಊಟ ಮಾಡೋಣ ಬರ್ರಿ. ಯಜಮಾನ್ರು ಸ್ವಲ್ಪ ಯಾರ್ದೋ ಅವರು ಫ್ರೆಂಡ್ ಅಜ್ಜಿ ತೀರ್ಕೊಂಡಾರಂತ, ಹಂಗಾಗಿ ಅವ್ರ ಕಡೆ ಹೋಗ್ಯಾರ. ಲೇಟ್ ಆಗುತ್ತೆ, ನೀವು ನೀವು ಊಟ ಮಾಡಿರಿ, ನಾ ಬರೋಣ ನೀರು ಕಾಸು ಕೊಡಕತ್ತಿ, ನನ್ನ ಉಣ್ತೀನಿ ಅಂತ ಹೇಳ್ಯಾರ. ಹಂಗಾಗಿ ಊಟ ಮಾಡಕತ್ತೀವಿ ನೋಡ್ರಿ. ಮಸ್ತಾಗೈತಿ ದಾಲ್ ಕಿಚಡಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಬ್ಲಾಗನ್ನು ಮತ್ತೆ ಅದ್ರೊಳಗೆ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಇವತ್ತು ಶನಿವಾರ, ಲಗೋಟನೆ ಮಕ್ಕಳು ಸ್ಕೂಲಿಗೆ ಹೋದರು. ಅದಾದ್ಮ್ಯಾಗ ಒಂಚೂರು ನಾಷ್ಟ ಮಾಡಿಕೊಟ್ಟೆ, ಯಜಮಾನ್ರು ಕೂಡ ನಾಷ್ಟ ಮಾಡಿಕೊಂಡು ಅವರು ಚಾ ಕುಡ್ದು ಕೆಲ್ಸಿಗೆ ಹೋದರು. ಅವು ಕೊಬ್ಬರಿ ಹೋಳ್ಗೆ ನೋಡ್ರಿ, ನಮ್ಮ ಮಾವಾರ ಮನೆ ಚಟ್ನಿ ಗಿಟ್ನಿ ಮಾಡ್ತಾನೆ ಅಂತ ತಂದು ಕೊಟ್ಟಿದ್ರು. ಜಿಗಿ ಜಿಗಿ ಇದ್ವು ಅವು ತರತ್ನ್ಯಾಗನೆ ಈ ಮಾಡ ಮಳಿಗೆ, ಹಾಗಾಗಿ ಇಲ್ಲೇ ಇಟ್ಟೇನಿ ರೀ. ಅವು ಮ್ಯಾಗಿಂದೇನು ಅವು ಇದು ಇರ್ತಾವಲ್ಲ ಚಿಪ್ಪ, ಅದು ಸ್ವಲ್ಪ ಊದದು ಹಾಕಕ್ಕೆ ಬರ್ತದಂತೆ ಇಲ್ಲೇ ಇಟ್ಟೀನಿ. ಇವಾಗ ಏನೈತಿ, ಒಗ್ಯಾಣ ಗಿಗ್ಯಾಣ ಎಲ್ಲ ಒಗ್ದಿದ್ದು ಆಗೈತ್ರಿ. ಅಂದ್ರೆ ಇನ್ನೊಂದು ಎರಡು ಮೂರು ಹಾಸಿಗೆ ಅದಾವೆ ಯೂಸ್ ಮಾಡೋ, ಡೈಲಿ ಯೂಸ್ ಮಾಡೋ ಮಕ್ಕಳು ಎರಡು ನಮ್ಮ ಎರಡು. ಸೊ ಅದು ನಾಳೆಗಾರ ಒಗೆದು ಹಾಕಿದ್ರೆ ಆಯಿತು ಅಂತ ಹೇಳಿ. ಈ ಸದ್ಯಕ್ಕೆ ಸ್ವಲ್ಪ ಏನಂದ್ರೆ ಡೈಲಿ ಯೂಸಿನ ಅರಿಬೇನು ಇವತ್ತು ಜಾಸ್ತಿ ಇಲ್ಲ. ಸೊ ಈಗ ಏನು ಪ್ಲ್ಯಾನಿಂಗ್ ಮಾಡ್ಕೊಂಡಿನ ಅಂತೇಳಿ ಹೇಳ್ತೀನಂತ ಬರ್ರಿ. ಬಿಸಿಲು ಚುರುಕನ್ನಂಗೆ ಬಿಸಿಲು ಬಿದ್ದೈತ್ರಿ ಇಲ್ಲಿ. ಒಂದು ಐದು ನಿಮಿಷ ಇಲ್ಲಿ ನಿಂತ್ರ ಕಪಾಳ ಉರಿತೈತಿ ನೋಡ್ರಿ, ಆ ಥರ ಬಿಸಿಲು ಐತಿ. ಮತ್ತು ಸಾಯಂಕಾಲ ಮೋಸ್ಟ್ಲಿ ಮಳೆ ಬರ್ಬೋದು. ನೀನೇನು ಚಂತನ ಸ್ವಲ್ಪ ಬಿಸಿಲು ಆಮೇಲೆ ಮಾಡಿತ್ರಿ, ರಾತ್ರಿ ಮಳೆ ಚಲೋ ಆಯ್ತು. ಅವನಿ ಹಾಯ್ ಹಾಯ್ ಕರ್ ಹಾಯ್.
ಬಾಯ್ ಬಾಯ್ ಬಾಯ್. ನಿಖಿತನ್ ಮಗಳು ನೋಡ್ರಿ ಫ್ರೆಂಡ್ಸ. ನಮ್ಮ ಮಾವ್ರು ಹೊರಗಡೆ ಕರ್ಕೊಂಡು ಹೊಂಟಾರ, ಸ್ವಲ್ಪ ಕಿರಿಕಿರಿ ಮಾಡಾಕತ್ತ ಅಂತೇಳಿ. ಇಬ್ರು ಅದಾರಲ್ರಿ ಮಕ್ಕಳು, ಒಬ್ರು ಸಂಭಾಳ್ಸೋದ್ರಾಗ ಒಬ್ರಿಗೆ ಚಾಲೂ ಮಾಡ್ತಾರೆ. ಸೊ ಇಬ್ಬರು ಹಿಡಿಯೋರ್ ಗಟ್ಟಿ ಅಂತ ಹೇಳ್ಬೋದು ನೋಡ್ರಿ ಮನೆಯೊಳಗೆ. ಸೊ ನೀನು ಪ್ಯಾಂಟ ಒಂಚೂರು ಅರ್ಧಂಬರ್ಧ ಒಣಗಿದ್ದೇವು ರೀ, ಹಂಗಾಗಿ ಮತ್ತು ಇದ್ರೊಳಗೆ ಆಕೈತಿ. ನೈಟ್ ಯಜಮಾನ್ರು ಜ ಜಳಕ ಮಾಡಿದ್ರೆಲ್ಲ ಮಣ್ಣು ಕೊಟ್ಟು ಬಂದು, ಹಂಗಾಗಿ ಅವನು ಒಳ್ರ ಆದ್ರೆ ಇಲ್ಲೇ ಹಿಂಡಕ್ಕಿತ್ತು. ಈಗ ಮತ್ತು ಬಿಸಿಲಿಲ್ಲೇ ಅರ್ಧಕ್ಕೆ ಅರ್ಧ ಒಣಗ್ದಂಗೆ ಆಗ್ಯಾವ. ಇವು ಸ್ವಲ್ಪ ಚಂದಾಗ ಕಡಕ್ ಒಣಗಿದ್ವು ಅಂದ್ರೆ ಜಾಡಿಸಿ ಇಡಕ್ಕೆ ಬರ್ತೈತಿ. ಶರ್ಟ್ಗಳೆಲ್ಲ ಇಸ್ತ್ರಿಗೆ ಕೊಡ್ತಾರೆ, ಅದು ಹಾಸ್ಗಿಲೆ ಸೈಡಿಗೆ ಹಾಕಿನಿ. ಇವು ಪ್ಯಾಂಟ್ ತೆಗೆನ ಅದು ಒಣಕಕ್ಕೆ ಬರ್ತದಂತೇಳಿ ಮೊನ್ನೆರ ಒಗ್ದೈತ್ರಿ ಹಾಸ್ಗೆ ಅದನ್ನು, ಮತ್ತು ಒಂಥರ ಸ್ಮೆಲ್ ಬರತೈತಿ ನೋಡ್ರಿ ಫ್ರೆಂಡ್ಸ. ಸೊ ಈಗ ಅಡುಗೆ ಮನೆಗೆ ಹೋಗೋಣ ಬರ್ರಿ. ಹಾಗೇನೆ ಇಲ್ಲಿ ನೋಡ್ರಿ ನಾನು ಆ ಕಡೆ ಹಾಲಿದ್ದು ಒಂದು ಸ್ವಲ್ಪ ನಾಲ್ಕು ಹಸ್ಕೊಂಡಿನಿ. ಇಲ್ಲೇನೈತಿ ಜೀ ಹಾಕೊಳಕ ನೀರು ಗಿದು ಇಡ್ತೀನಿ. ಈಗೇನು ಮಾಡ್ತೀನಪ್ಪ ಅಂದ್ರೆ ಇನ್ನು ಮಕ್ಕಳು ಮಕ್ಕಳು ಬರೋದಿನ ತಡ ಐತ್ರಿ. ಈಗ ಒಂದು ಫ್ರಿಜ್ ಒಂದಿಷ್ಟು ಕ್ಲೀನ್ ಮಾಡ್ಕೊಂಡೆ ಅಂದ್ರೆ ಹಬ್ಬದ ಕ್ಲೀನಿಂಗ್ ಕೆಲಸ ಎಲ್ಲ ಮುಗ್ದಂಗೆ ಆಗ್ಬಿಡ್ತೈತಿ. ಸೊ ಈಗ ಕುಂತ್ರ ಮೊಬೈಲ್ ನೋಡ್ಕೊತ ಕೂತ್ ಬಿಡ್ತೀನಿ ರೀ. ಟೈಮ್ ಹೆಂಗೆ ಹೋಗುತ್ತಾ ಗೊತ್ತಾಗಲ್ಲ ಮೊಬೈಲ್ ನೋಡ್ಕೊಂಡು ಕೂತ್ನಿ ಅಂದ್ರೆ. ಅದಕ್ಕೆ ಯಜಮಾನ್ರು ಮೊನ್ನೆ ಸುಟ್ಟಾತು, ಜೋಳದ ರೊಟ್ಟಿ ಸಜ್ಜಿ ರೊಟ್ಟಿ ಉಣ್ಣಂಗಾಗೈತಿ ಮಾಡು ಮಾಡು ಅಂತ ಹಚ್ಬಿಟ್ಟಾರ. ಮೊನ್ನೆನೇ ಬಿಸ್ಕೊಂಬಂದು ಇಟ್ಟಿತ್ತಿದನ. ಅದಕ್ಕೆ ನನಗೂ ಸ್ವಲ್ಪ ಸುಸ್ತಾದಂಗೆ ಆಗ್ಬಿಟ್ಟೈತ್ರಿ. ಬಟ್ ಮತ್ತು ಆಮೇಲೆ ಒಂಬತ್ತು ದಿನ ದೀಪ ಕುಂದಿರ್ತಾವು, ಅವಾಗೇನು ಸರಿ ಅನ್ಸಂಗಿಲ್ಲ ರೊಟ್ಟಿ ಮಾಡೋದಂತೇಳಿ. ಈಗ ಸಜ್ಜಿ ರೊಟ್ಟಿನ ಎಷ್ಟಾಗುತ್ತೆ ಅಷ್ಟು ಒಂದೇ ಕಿಲೋದು ಐತ್ರಿ ಹಿಟ್ಟ. ನನಗೇನು ಟೈಮ್ ಹಿಡಿಯಂಗಿಲ್ಲ, ಪಟ ಪಟ ಮಾಡಿಬಿಡ್ತೀನಿ. ಹಿಂಗೆ ಮನ್ಸ ಮನ್ಸ ಒಮ್ಮೊಮ್ಮೆ ನಮ್ಮ ಯಜಮಾನ್ರು ಮಾಡೋ ಆಟ ನೆನ್ಸ್ಕೊಂಡ್ರೆ ಹೋಲ್ ಬಿಡಿ, ಏನು ಮಾಡಿದ್ರೆ ಐತಿ, ಬೇಕಾದ್ರೆ ನಾಲ್ಕು ರೊಟ್ಟಿ ಹೊರಗಿನ ತಂದು ತಿಂತಾರ, ಕಟ್ಟಿ ರೊಟ್ಟಿ ಅನ್ನಂಗೆ ಅನಿಸ್ತೈತಿ. ಆದ್ರೆ ಮನ್ಯಾಗ ಮಾಡಿದಷ್ಟು ಟೇಸ್ಟ್ ಅವು ಬರಂಗಿಲ್ಲ. ಒಮ್ಮೆ ಮನಸ್ತೈತಿ ಹೋಲ್ ಬಿಡಪ್ಪ, ನಾ ಮಾಡ್ಲಾರ್ದ ನಮ್ಮ ಯಜಮಾನ್ರಿಗೆ ಯಾರು ಮಾಡ್ಕೊಡ್ಬೇಕು ಪಾಪ ಅನ್ನಂಗೆ ಅನ್ಸ್ಬಿಡ್ತೈತಿ. ಕೆಲವು ಗಂಡು ಮಕ್ಕಳು ಹೆಣ್ಮಕ್ಳು ಈ ಥರದ್ದು ಬುದ್ಧಿನೇ ಮಿಸ್ಯೂಸ್ ಮಾಡ್ಕೊಂಡ್ಬಿಡ್ತಾರೆ ಫ್ರೆಂಡ್ಸ್. ಏನು ಮಾಡಬೇಕು, ಸ್ವಲ್ಪ ಕಳ್ಳ ಕಕಲತಿಗೆ ಜಾಸ್ತಿ ಬೆಲೆ ಕೊಡ್ತೀವಂತ ಗೊತ್ತಾಯ್ತಲ್ಲ, ಅದನ್ನು ತಮಗೆ ಹೆಂಗೆ ಹೆಂಗೆ ಬೇಕು ಯಾವ್ಯಾವ ಪರಿಸ್ಥಿತಿ ಒಳಗೆ ಅದು ಹಂಗೆ ಹಂಗೆ ಯೂಸ್ ಮಾಡ್ಕೊಂಡ್ಬಿಡ್ತಾರೆ. ಯಾರೇ ಇರಲಿ ಅತಿ ನಂಬ್ತೀವಿ ನೋಡ್ರಿ, ಕೆಲವು ಸಲ ಅತಿ ನಂಬಿಕೆ, ಒಬ್ಬರ ಮ್ಯಾಗ ಅತಿ ಕಾಳಜಿ ಇರ್ಬೇಕ. ಮತ್ತು ಮ ಸಂಸಾರ, ಮನೆ, ಮಕ್ಕಳು, ಗಂಡ ಅಂತಂದ್ರೆ ಇರಬೇಕು. ಆದ್ರೆ ನಮಗಿದ್ದಷ್ಟು ಏನೈತ್ಲ ಅದು ಇನ್ನೊಬ್ರಿಗೂ ಎದುರುಗಡೆ ಇರೋರ್ಗೂ ಅದೇ ಥರ ಒಪಿನಿಯನ್ ಇರಬೇಕು. ಕೆಲವು ಗಂಡು ಮಕ್ಳಿಗೆ ಇರೋದೇ ಇಲ್ಲ ಆ ಥರ. ಏನು ಮಾಡ್ಬೇಕು ನೋಡ್ರಿ. ಒಂದು ಸ್ವಲ್ಪ ಒಣ ಹಿಟ್ಟು ತೆಗಿತೀನಿ, ಬಡ್ಯಕ್ಕೆ ಬೇಕಾಗುತ್ತಲ್ರಿ.
ನಾನು ತೆಗಿತೀನಿ. ಇಷ್ಟು ಒಮ್ಮೆ ನಾದ್ಕೊಂಡ್ಬಿಡ್ತೀನಿ ರೀ, ಒಂದು ಕಿಲೋನು ಒಮ್ಮೆ ನಾದ್ಕೊತೀನಿ. ಕಾಣಕತ್ತ ಕಾಣ್ಸಕತ್ತದ ಅನ್ಕೋತೀನಿ. ಇದು ಸ್ವಲ್ಪ ಉಪ್ಪು ಅರ್ಶಿನ ಪುಡಿ ಹಾಕ್ತೀನಿ ಹಿಟ್ಟಿಗೆ. ಮಕ್ಕಳು ಬರೋಷ್ಟೊತ್ತಿಗೆ ಒಂದು ಎರಡು ತಾಸು, ಈಗ ಹತ್ತು ಗಂಟೆ ಆಗೈತ್ರಿ, ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಬರ್ತಾರೆ ಮಕ್ಕಳು. ಒಂದು ಎರಡು ತಾಸನ್ಯಾಗ ಒಂದು ಕಿಲೋ ರೊಟ್ಟಿ ಆರಾಮ್ ಮಾಡ್ಬೋದು ರೀ. ನಾನು ರೊಟ್ಟಿನ ಮಾಡೋದಿಲ್ಲ ಜಾಸ್ತಿ, ಕ್ಯಾಪ್ಚರ್ ಮಾಡ್ಕೊತ ಹೋಗಲ್ಲ. ವಿಡಿಯೋದಾಗೆಲ್ಲ ಭಾಳ ಸಲ ಹಾಕಿನಿ. ಮೊದಲಿಗೆ ಪಟ ಪಟ ಮಕ್ಕಳು ಬರೋಷ್ಟೊತ್ತಿಗೆ ರೊಟ್ಟಿ ಮಾಡಿ ಕಡಿಗದ್ನಿ ಅಂದ್ರೆ ನಿರಾಳ ಆಗ್ಬಿಡ್ತ್ರಿ. ಇಲ್ಲಾಂದ್ರೆ ಗಲಾಟೆ ಭಾಳ ಮಾಡ್ತಾರ ಅವ್ರು. ಇವಾಗ ಸುಟ್ಟಿ ಶನಿವಾರ ನೋಡ್ರಿ, ಇವತ್ತು ನಾಳೆಗೆ ಗಲಾಟೆನೇ ಮಾಡ್ತಾರ. ಅಷ್ಟು ಕ್ಯೂಟನ ಅದಾರ ನನ್ನ ಮಕ್ಕಳು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಈಗ ಹೆಂಗನು ನೀರು ಜಿಗಿ ಕಾಯ್ದದ್ರಿ, ಸ್ವಲ್ಪ ಹಂಚು ತಿಕ್ಕೊಂಬಿಡ್ತೀನಿ. ಹಂಚು ತಿಕ್ಕೊಂಡಿಟ್ನಿ ಅಂದ್ರೆ ಸೀರೆ ಆಗ್ಬಿಡುತ್ತೆ. ಮೊಬೈಲ್ದಾಗ ನನ್ನ ನಸಕ್ನಾಗೆ ಚಾರ್ಜಿಂಗ್ ಹಾಕೀನಿ ರೀ. ಆ ಚಾರ್ಜಿಂಗ್ ಬಟನ್ ಬಂದ್ ಮಾಡಿನೋ ಏನು ಮಾಡಿನೋ ನಿದ್ದೆಗಣ್ಣಂಗೆ ನಾನು ಆಗೇ ಇಲ್ಲ. ಮತ್ತು ಎದ್ದ ಮ್ಯಾಗ ಒಂದು ಅರ್ಧ ತಾಸು ಇಟ್ಟಿನಿ. ಈಗ ರೊಟ್ಟಿ ಮಾಡ್ಕೋತ ಯಾವುದಾದ್ರು ಬ್ಲಾಗ್ ವಿಡಿಯೋ ಸಿನಿಮಾ ಸಿನಿಮಾ ಪರ್ಮಾ ನೋಡ್ಕೋತ ಮಾಡಿದೆ ಅಂದ್ರೆ ನನಗೂ ಟೈಮ್ ಪಾಸ್ ಆಗುತ್ತೆ, ರೊಟ್ಟಿನೂ ಸಾಗುತ್ತೆ. ಹಂಗೆ ಮಾಡೋಕೆ ಬ್ಯಾಸರ ರೀ. ಒಂದು ಮೊಬೈಲ್ ಚಾರ್ಜ್ ಎರಡು ಅದಾವ, ಎರಡು ಮೊಬೈಲು ಸ್ವಿಚ್ ಆಫು. ಅದು ರಾತ್ರಿ ಬೆಳಗಾನ ಇಡೋದಾಗುತ್ತಾ, ಮನ್ ಬ್ಯಾಟ್ರಿ ಉಬ್ಬೈತೆ ನೋಡ್ರಿ, ಹಂಗಾಗಿ ಭಯ ಆಗ್ಬಿಟ್ಟೈತಿ. ಎರಡು ತಾಸು ದೀಡ್ ತಾಸಿನ ಒಳಗೆ ಚಾರ್ಜ್ ಆಗಿಬಿಡ್ತೈತಿ. ಹಂಗಾಗಿ ನೈಟ್ ಪೂರ ಇಡಕ್ಕೆ ಹೋಗಲ್ಲ, ನಿದ್ದೆ ಹತ್ತು ಮುಕ್ಕೊಂಡ್ರೆ ಇದಾಗುತ್ತಂತೇಳಿ. ಮುಂಜಾನೆ ಎದ್ದು ಇಡಕ್ಕೆ ಹೋದ್ರೆ ಎರಡು ಒಮ್ಮೆ ಸ್ವಿಚ್ ಆಫ್. ಏನು ಮಾಡ್ತೀರಿ? ಹಿಟ್ಟು ನಾದ್ಕೊಳೋಷ್ಟೊತ್ತಿಗೆ ಹಂಚು ಕಾಯ್ತೈತಿ. ಎಳ್ಳು ಅದಾವ ರೀ ಮನ್ಯಾಗ, ಬಿಳಿ ಎಳ್ಳು ಅದಾವು. ಎಳ್ಳು ಹಚ್ಚಿ ಸಜ್ಜಿ ರೊಟ್ಟಿ ನಮ್ಮ ಯಜಮಾನ್ರಿಗೋಸ್ಕರ ನೋಡ್ರಿ. ರೂಢ ಹಾಕ್ಬಿಟ್ಟಿನಿ, ಏನೂ ಮಾಡೋಕ್ಕಾಗಲ್ಲ. ಮೊದಲೆಲ್ಲ ಇದು ರೂಢ ಇದ್ದಿಲ್ಲ ನಮ್ಮ ಯಜಮಾನ್ರಿಗೆ ಈ ಥರದ್ದು. ಅಷ್ಟು ನಮ್ಮ ಅತ್ತಿ ಮಾಡ್ತಿದ್ದಿಲ್ಲ ಫ್ರೆಂಡ್ಸ. ದೀಪಾವಳಿಗೆ ಒಮ್ಮೆ ಮಾಡೋರು ಸಜ್ಜಿ ರೊಟ್ಟಿ ಅಂತ. ಸಜ್ಜಿ ರೊಟ್ಟಿ ಅಂದ್ರೆ ಒಟ್ಟು ಥರ ಹಬ್ಬ ಇದ್ದಂಗೆ ಈ ಕಡೆ ಮಂದಿ ದೀಪಾವಳಿಗೆ ಅದು ಹಿಂಗೆ ಮಾಡ್ತಿರ್ತಾರೆ. ಈಗೆಲ್ಲ ತಿನ್ಬೇಕನ್ನೋ ಅಪೇಕ್ಷೆ ಇದ್ದವರು ಮಾಡಾರ್ದಾರ ಅಂತಾರೆ ಇದ್ರಂದ್ರೆ ಡೈರೆಕ್ಟ್ ಕೊಂಡ ತರ್ತಾರೆ. ಕೊಂಡ ತಂದು ತಿಂದು ನೋಡ್ಯಾರ್ರಿ ಅವರು. ಅದಕ್ಕೆ ಮಾಡಂತ ಹಚ್ಚಾರ. ಒಲ್ ಒಲ್ ನಂಗೆ ಆಗಲ್ಲ ಅಂತ ಹೇಳಿ ಅವ್ರ ಎದುರಿಗೆ. ಈಗ ಅವ್ರು ಬರೋಷ್ಟೊತ್ತಿಗೆ ಒಂಥರ ಸರ್ಪ್ರೈಸ್ ಯಜಮಾನ್ರಿಗೆ. ಅವ್ರಿಗೇನು ಇಷ್ಟ, ಅವ್ರಿಗೇನಿದು ಎಲ್ಲ ನಾವು ಅವರು ಇದ್ರೊಳಗೆ ಮಾಡ್ಬೇಕಂತ ಅನ್ಕೋತೀವಿ. ಆದ್ರೆ ಅವ್ರು ಮಾತ್ರ ನನಗೆ ಕಷ್ಟ ಆಗದ ಮಾಡ್ತಾರೆ. ಯಾವುದು ಇಷ್ಟ ಆಗೋದು ಮಾಡೋದು ಭಾಳ ಕಡಿಮೆ, ಬೆರಳೆಣಿಕೆ ಅಷ್ಟು ಅಷ್ಟೇ ಆಯ್ತು. ನವಂಬರಕ್ಕೆ ನಮ್ಮ ಮದುವೆಯಾಗಿ ಕರೆಕ್ಟ್ ಹದಿಮೂರು ವರ್ಷ ಆಗತ್ತೆ ರೀ. ಹದಿಮೂರು ವರ್ಷನ್ಯಾಗ ರಗಡ್ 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 ಆಗ್ಬಿಟ್ಟದ.
ಓಕೆ ಫ್ರೆಂಡ್ಸ, ಹಿಟ್ಟು ನಾದಿ ಡೈರೆಕ್ಟ್ ರೊಟ್ಟಿ ಮಾಡಿ ಸಿಗ್ತೀನಿ. ಟೈಮ ಕರೆಕ್ಟಾಗಿ ಒಂದು ಗಂಟೆ ಆಯ್ತು ನೋಡಿರಿ ಫ್ರೆಂಡ್ಸ್. ಒಂದು ಗಂಟೆ ಒಳಗೆ ಏನು ಮಾಡೀನಿ ಅಂತೇಳಿ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ. ಇಷ್ಟು ರೊಟ್ಟಿ ಮಾಡಿ ನೋಡಿರಿ. ಸ್ವಲ್ಪ ಇಲ್ಲೇ ವಿಡಿಯೋ ನೋಡ್ಕೊತ ರೊಟ್ಟಿ ಮಾಡಿದ್ನೆಲ್ಲ, ಹಂಗಾಗಿ ಒಂಚೂರು ಹಿಟ್ಟು ಸಿಡ್ದದ್ರಿ, ಏನು ಅನ್ಕೋಬೇಡ್ರಿ. ಇಷ್ಟು ರೊಟ್ಟಿಗೆ ಎಣ್ಸಂಬ್ರಿಯಾಗ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನ ಹದಿನೆಂಟು ಹದಿನೆಂಟು ರೊಟ್ಟಿಗೆ ನೋಡ್ರಿ ಒಂದು ಕಿಲೋದೊಳಗೆ. ಇನ್ನೂ ಸ್ವಲ್ಪ ಸಣ್ಣಗ ಅಂದ್ರೆ ಸಣ್ಣ ಸ್ವಲ್ಪ ತೆಳಗ ಮಾಡಿದ್ರೆ ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಹಾಕಿದ್ವೇನ. ಜಾಸ್ತಿ ದಪ್ಪನೂ ಮಾಡಿಲ್ಲ ರೀ, ಜಾಸ್ತಿ ತೆಳಗೂ ಮಾಡಿಲ್ಲ. ಈ ಥರ ಮಾಡಿ ನೋಡಿರಿ. ಸ್ವಲ್ಪ ತೀರಾ ತೆಳಗೆ ಮಾಡ್ಕೋ ರೊಟ್ಟಿ ಟೇಸ್ಟು ಹೋಗ್ಬಿಡ್ತದೆ ರೀ. ನನಗಂತೂ ಭಾಳ ಇದಾಗಂಗಿಲ್ಲ, ಯಜಮಾನ್ರಿಗೂ ಅಷ್ಟು ತೆಳನ್ ಇಷ್ಟ ಆಗಂಗಿಲ್ಲ. ನಾನು ದಪ್ಪನೂ ಮಾಡಿಲ್ಲ, ತೆಳಗೂ ಮಾಡಿಲ್ಲ. ಈ ಥರ ಮಾಡಿ ನೋಡಿರಿ ಫ್ರೆಂಡ್ಸ್, ಕುರ್ಕುರು ಅನ್ನಂಗೆ. ಅದಕ್ಕೆ ಸ್ವಲ್ಪ ಹಂಚು ಬೇಸಿ ಐತಲ್ಲ, ಹಾಗಾಗಿ ಸೊ ಈ ಥರ ಇಟ್ಟೀನಿ ರೀ ನಾನು ಸ್ವಲ್ಪ ಚಕ್ಕೆ ಹಾಕೋ ಅಂತೇಳಿ. ಹಾಗೆ ಹಿಟ್ಟು ನಿನ್ನಿದು ಸ್ವಲ್ಪ ರಾತ್ರಿ ನಾದೇದಿತ್ತು ನೋಡಿರಿ. ಹಾಗಾಗಿ ಈಗ ಅದನ್ನ ಚಪಾತಿ ಮಾಡೀನಿ. ಅದು ಹಂಚಿನ ಒಳಗನೆ ಕಬ್ಬಿನ ಹಂಚಿನ ಒಳಗೆ ಚಪಾತಿ ಮಾಡೀನಿ. ಅದ್ರದ್ದು ಕಬ್ಬಿನ ಹಂಚಿನಾಗೂ ಚಪಾತಿ ಚಲೋ ಬರ್ತಾವೆ ನೋಡಿರಿ ಫ್ರೆಂಡ್ಸ. ಸೊ ಈಗ ಮಕ್ಕಳು ಬಂದಾರ್ರಿ ಸಾಲಿಲಿಂತ, ಹಂಗೆ ರೊಟ್ಟಿ ಮಾಡೋಣ ಆದ್ರೆ ಅದೇ ಒಲೆ ಮ್ಯಾಗ ಅಗಸಿ ರೀ, ಮೊನ್ನೆ ಅವ್ವ ತೊಗೊಂಡು ಬಂದಿದ್ಲು ಅಗಸಿನ. ಸೊ ರೊಟ್ಟಿ ಹಂಚಿನ ಮ್ಯಾಗ ಅಗಸಿ ಹುರ್ದೀನಿ. ಇವನ್ನ ಮಿಕ್ಸಿ ಹಾಕಿ ಚಟ್ನಿ ಮಾಡಬೇಕು. ಇನ್ನು ಬೆಳ್ಳುಳ್ಳಿ ಸುಲ್ಕೋಬೇಕು. ಗ್ಯಾಸ್ ಕಟ್ಟೆ ಅವತಾರ ಈ ಥರ ಐತೆ ನೋಡಿರಿ. ಈ ಥರ ಐತೆ. ಎಲ್ಲ ಕ್ಲೀನ್ ಮಾಡಿನೇ ರೊಟ್ಟಿಗೆ ಇಟ್ಟಿದ್ದೆ, ಇಲ್ಲಿ ಹಿಂದಗಡೆ ಬೇಸರ ಆಗುತ್ತಂತೇಳಿ. ಇದು ಬಾಂಡೆ ಎಲ್ಲ ಕೆಳಗಡೆ ಡಬ್ಬ ಹಾಕಿದ್ದೆ. ಸೊ ಇಷ್ಟು ಬಾಂಡೆ ಬಿದ್ದಾವೆ ಬೆಳಗ್ಗೆ ನಾಷ್ಟದ್ದು ಚಹಾದ್ದು ಎಲ್ಲ. ಗ್ಯಾಸ್ ಕಟ್ಟಿ ಒಂದು ಕ್ಲೀನ್ ಮಾಡ್ಕೋಬೇಕು. ಹಾಗೇ ಈಗ ಅಡುಗೆನೂ ಇನ್ನೊಂದು ಸ್ವಲ್ಪ ಚಪಾತಿ ಅಂಕರ ಆಗೈತಿ. ಏ ಚಪಾತಿ ರೋಲ್ ಮಾಡ್ಕೊಳ್ಳ ನಿಮ್ಗೆ?
पल पिल्लाला पण नको पोटभर जाऊन.
ಏಕ ನೀನಂತ್ರ ಇದ್ರಾಗ ಇರ್ತಿ ನೋಡಿ, ಯಾವಾಗ ನೋಡಿದ್ರೆ ಅದು ಅಲ್ಲೇ ಇದು ಅಲ್ಲೇ.
No no no.
No no ಅಂತ ನೋಡ್ರಿ.
मम्मी जर तुला मला रोल दे.
ಕೊಳ್ಳೆ
दे तसं तर शेंगा हिंदी दे. आणि मला साखर.
ಶೇಂಗಾ ಹಿಂಡಿ ತುಪ್ಪಕ್ಕ ಎಣ್ಣೆ
यांनी काय पण दे.
ನಿನಗೆ.
तू.
ಸಾಲಿಂತ ಬಂದಾರ್ರಿ ಅವರು. ಈಗ ಈಗ ಅವರಿಗೆ ಬಿಸಿದು ಒಂದು ಚಪಾತಿ ಮಾಡಿಕೊಟ್ಟು ಮಾಡೀನಿ, ರೋಲ್ ಮಾಡಿಕೊಡ್ತೀನಿ ಫ್ರೆಂಡ್ಸ. ಸುಸ್ತಾಗ್ಬಿಡ್ತೆ ನನಗಂತ್ರೂ. ಮಗಳೂ ಕೂಡ ಮುಕ್ಕೊಂಡು ನೋಡ್ರಿ. ಮನುಷ್ಯಾಗ ಎರಡು ಚಪಾತಿ ಉಂಡ್ರಿ ಬಿಸಿವು ರೋಲ್ ಮಾಡಿಕೊಟ್ಟೆ. ಪಲ್ಯ ಸಾರು ಮಾಡತನ ಲೇಟ್ ಆಗುತ್ತಂತೇಳಿ ಮುಂಜಾನೆ ಲಗುಟ್ ಎದ್ದಾಳ ನೋಡ್ರಿ. ಆಕಿನೂ ಮುಕ್ಕೊಂಡ ಮುಕ್ಕೊಂಡ ನೋಡ್ರಿ. ಏಮವ್ವ ಏಮವ್ವ ಅದು ಗೋಣ್ ಹಿಡಿತೈತಿ ಚಂದಾಗ ತೆಲ್ಗುಂಬಿಟ್ಕೊಂಡ್ ಮುಕ್ಕೋ. ಗೋಣ್ ಸುತ್ತ ತೆಲುಗು ಸೀದಾ ಇಟ್ಕೋ, ಹಂಗೆ ಮಾಡ್ಬಾರ್ದು ಪೂರ ಎತ್ರಕ್ಕ ತಳಕ ಸರಿನಾ. ಶನಿವಾರ ಲಗುಟ್ ಎದ್ದಾರ ನೋಡ್ರಿ ನಿದ್ದೆ.
ಕಂಟ್ರೋಲ್ ಆಗಲ್ಲಾಗೈತೆ. ಯಾಕೆ ಹೆಚ್ಚು ಮುಕ್ಕೊಳಂಗಿಲ್ಲ ರೀ ಸ್ನೇಹ. ಪಿಲ್ಲು ಇನ್ನ ಬಡ್ದ್ರ ಮುಕ್ಕೋತಾನ, ನಾನು ಇರ್ಬೇಕು ಅವನಿಗೆ ಜೊತೆಗೆ. ಫುಲ್ ಸುಸ್ತಾಗ್ಯಾಳಕಿಲ್ಲ, ಗುಟ್ಟೆ ಎದ್ದೈತಿ ಕೂಸ, ಹಂಗಾಗಿ ಮುಕ್ಕೊಂದ ನೋಡ್ರಿ ಫ್ರೆಂಡ್ಸ. ಮತ್ತೆ ಈಗ ಮಾಡ್ದಂಗೆ ಆಗಕತ್ತೈತ್ರಿ. ನಿನ್ನೆ ಅರ್ಬಿ ಎಲ್ಲ ಒಳ್ಳೆ ಇಲ್ಲೇ ಒಣಾಕಿನ ಸ್ವಲ್ಪ ಇದು ಆತಾವ ಅಂತೇಳಿ ಅವು ತಕ್ಕೋಬೇಕಾ. ಹಂಗಾನೆ ಯಜಮಾನ್ರು ಕೂಡ ಈಗ ಬಂದ್ರೆ ಅವ್ರಿಗೆ ಬೈಕ್ ಹತ್ತು ಬಿಟ್ಟಿದ್ದು ರೀ, ಸಜ್ಜಿ ರೊಟ್ಟಿ ಅಗಸಿ ಹಿಂಡಿ ಉಣ್ಬೇಕಂತೇಳಿ ನಾನು ಬಿಟ್ಟಿದ್ದೆ. ಈಗ ಮತ್ತೆ ಹಬ್ಬದೊಳಗೆ ಮಾಡೋದು ಚರ ಅನ್ಸಂಗಿಲ್ಲ, ದೀಪ ಕುಂದಿರ್ತಾವೆ ಒಂಬತ್ತು ದಿನ ಅಂತೇಳಿ ಮತ್ತು ಈಗ ಮಾಡಿದೆ. ಆ್ಯಕ್ಚುಲಿ ನನ್ಗೆ ನಿಂದ್ರಾಕ ಬರವಲ್ತಿ ಸದ್ಯ, ಕಾಲು ಒಂಥರ ನಡ್ದಂಗೆ ಆಕತ್ತಾವು. ಜೊತೆಗೆ ನಮ್ಗೆ ಒಬ್ರು ಸಿಸ್ಟರು ಫೋನ್ ಹಚ್ಚಿದ್ರು, ಅವ್ರ ಹೆಸರು ಪಾಪ ಮತ್ತೆ ಅವರು ಇಷ್ಟಪಡ್ತಾರೋ ಇಲ್ಲ ಗೊತ್ತಿಲ್ಲ. ಮತ್ತು ಅವರು ಒಂದು ಸೀರೆ ಆರ್ಡ್ರ್ ಮಾಡಿದರು, ಎಷ್ಟೋ ತನ ಮಾತಾಡಿದರು, ಭಾಳ ಖುಷಿ ಆಯಿತು. ಬಾಗಲಕೋಟೆಯಿಂದ ಸಿಸ್ಟರ್ ಹಚ್ಚಿದಾರ, ಅವ್ರ ಹೆಸರು ಬ್ಯಾಡ ಅಂತ ಅನ್ಕೋತೀನಿ, ಪಾಪ ಕೇಳಿಲ್ಲ ಪರ್ಮಿಷನ್ ಅವ್ರ ಕಡೆಯಿಂದ, ಹಂಗಾಗಿ. ಸೊ ಅವ್ರು ಒಂದು ಸೀರೆ ಆರ್ಡ್ರ್ ಮಾಡಿದ್ರು ನೋಡ್ರಿ, ಖುಷಿ ಆಯ್ತು ನನಗಂತೂ. ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದಲ್ದೇ ನಮ್ಗೆ ಒಂದು ಒಳ್ಳೇದು ಬಯಸಿ ಸೀರೆ ತೊಗೊಂಡು ಸಪೋರ್ಟ್ ಮಾಡಾಕತ್ತಾರ, ನಮಗೂ ಖುಷಿ ಅಂತ ಅನಿಸ್ತೈತಿ. ಈ ಪ್ರೀತಿ ಈ ಪ್ರೋತ್ಸಾಹ ಯಾವಾಗಲೂ ನಮ್ಮ ಜೊತೆಗೆ ಇದೇ ಥರ ಇರಲಿ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನನ ನಾನು ಕಾಯ್ಕೊಂಡು ಹೋಗ್ತೀನಿ ಸದಾಕಾಲ. ಏನೇ ದೇವರು ಒಂದು ಟೈಮ್ದಾಗ ನನಗೆ ಒಂದು ಉನ್ನತ ಸ್ಥಾನಕ್ಕೆ ಇರಿಸಿದ್ರೂ ಸೊಕ್ಕ ಅನ್ನೋದು ಯಾವತ್ತೂ ನನಗೆ ಬರಬಾರ್ದಂತಲೇ ನಾನು ಕೇಳ್ಕೊತೀನಿ. ಈ ಎಲ್ಲರ ಒಂದು ಪ್ರೀತಿ ಬೆಂಬಲಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿಯೇ ಇರ್ತೀನಿ. ಸೊ ಇವಾಗ ಅಪ್ಪ ಮಗ ಮೊಸರು ತರಕ್ಕೆ ಹೋಗ್ಯಾರಿ, ಅವ್ರ ಬೈಕಿನ ಇವತ್ತು ಈಡೇರ್ಸಂತಲೇ ಹೇಳ್ಬೋದು. ಕೆಲವು ಸಲ ನಾನೇ ಅನ್ಕೋತಿರ್ತೀನಿ, ಅದು ಇದು ಬೇಕು ಅಂತ ಕೇಳ್ತಿರ್ತೀರಿ, ಬಸ್ರಿ ಬೈಕ್ ಹತ್ತಂಗೆ ಹತ್ತವಪ್ಪ ನಿಮಗಂತರು ಅಂತ ಕೇಸ್ ಅಂತ ನಾನು ಹುಡುಗಾಟ ಮಾಡ್ತಿರ್ತೀನಿ ಯಜಮಾನ್ರಿಗೆ. ಅವ್ರ ಹತ್ರ ನೀನು ಎದಕ್ಕೆ ಕರ್ಕೊಂಬಂದೇನು, ಮತ್ತು ನಾನು ಬೇಕಾಗದ್ ಮಾಡಾಕಕ್ಕ ನೀನು ಕರ್ಕೊಂಬಂದಿನ ಅಂತ ಅವ್ರು ಹೇಳ್ತಾರೆ. ಬರೀ ಮಾಡಾಕಕ್ಕೆ ಅಷ್ಟೇ ಹೆಂಡ್ರಿರ್ತಾರನ್ನೋದು ನಾ ಅಂತೀನಿ. ಹಿಂಗೆ ಒಂದು ಸ್ವಲ್ಪ ಸಣ್ಣ ಪುಟ್ಟದೊಳಗೆ ಏನೋ ಖುಷಿ ನನಗಷ್ಟೇ. ಅವರಷ್ಟು ಚಂದಾಗ ಮಾತಾಡಿದ್ರೇ ನನಗೆ ದೊಡ್ಡ ಖುಷಿ ಆದಂಗೆ ಅಂತ ಅಂದ್ಕೊಂಡು ಹಿಗ್ಗಿ ಬಿಡ್ತೀನಿ. ಏನು ಮಾಡಲಿ ಏನು ಬೀಳ್ ಅನ್ನಂಗೆ ಅಂತ ಅನಿಸ್ಬಿಡ್ತೈತಿ. ಎಲ್ಲ ಹೆಣ್ಮಕ್ಳು ಇದ ಬಯಸೋದು, ಯಾರೇ ಆಗಲ್ಲಕ್ಕ. ತವ್ರ ಮನೆ ಭಾಳ ದಿನದ ಇರಲ್ರಿ, ಎಷ್ಟೇ ಕೋಟ್ಯಾನ್ಗಟ್ಲೆ ಇರ್ತಾರೆ ತವ್ರ ಮನ್ಯಾಗ ಅಂದ್ರೂ ಹೆಣ್ಣಿಗೆ ಗಂಡ ಗಂಡನ ಮನೆಯೇ ಶಾಶ್ವತ, ಹೌದಿಲ್ರಿ? ಸೊ ಹಾಗಾಗಿ ಏನೇ ಇರಲಿ ಜೀವನದೊಳಗೆ ಇಲ್ಲೇ ಇರ್ಬೇಕಾ, ಇಲ್ಲೇ ಜಯಿಸ್ಬೇಕಾ, ಹೌದಿಲ್ರಿ? ಇದಕ್ಕೇನಂತೀರಿ, ಹೌದು ಅಲ್ವೋ? ನೀವು ಕೂಡ ಇದ್ರ ಬಗ್ಗೆ ಅಭಿಪ್ರಾಯನ ತಿಳಿಸ್ರಿ ಅಂತ ಅನ್ಕೋತೀನಿ. ಸಾರು ಮಾಡೇನ್ರಿ, ಶೇಂಗಾ ಸಾರು ಮಾಡೀನಿ. ಶೇಂಗಾ ಸಾರು ಮಾಡೀನಿ. ಜಸ್ಟ್ ಈಗ ಪಲ್ಯ ಮಾಡ್ಬೇಕಂತೇಳಿ ಬೊಗಣಿ ಇಟ್ಟಿನಿ ರೀ. ನೋಡ್ರಿ ರಾಜಗಿರಿ ಇದನ್ನ ಸೋಸಿ ತೊಳೆದು ಕಟ್ ಮಾಡಿ ಇಟ್ಟಿದ್ದೆ. ಯಜಮಾನ್ರು ರಾಜಗಿರಿ ಪಲ್ಯ ಬ್ಯಾಡ ಬಿಡು, ಮೊಸ್ರು ಥರ ಮೊಸ್ರು ಅಗಸಿ ಹಿಂಡಿ ಉಣ್ತೀನಿ, ಪಲ್ಯ ಬ್ಯಾಡ ಅಂದರು. ಮತ್ತು ಅವರಿಗೆ ರೊಟ್ಟಿ ಚಪಾತಿ ಎರಡೂ ಮಾಡೇನಿ ರೀ, ಮಕ್ಳಿಗಾಯ್ತು ಅವ್ರಿಗಾಯ್ತು. ನಾನು ಉಣ್ತೀನಿ ಬಿಡ್ರಿ. ಅಂದ್ರೆ ಮಾಡೋದೆಲ್ಲ ಮಕ್ಕಳು ಸಂಬಂಧ ನಾವು ಏನಿದ್ದಿಲ್ಲ ಅಂದ್ರೆ ಅನ್ನ ಎಣ್ಣೆ ಉಂಡು ಮುಕ್ಕೊಂಬಿಡ್ತೀನಿ. ಕೆಲವು ಸಲ ಯಜಮಾನ್ರು ಸಾಯಂಕಾಲ ಊಟಕ್ಕೆ ಬರೋದಿಲ್ಲ ಹಂಗೆ ಹಿಂಗೆ ಅಂದಾಗ.
ನಮಗಿಲ್ಲಾಂದ್ರೆ ಮಕ್ಳಿಗಾರೆ ಮಾಡಬೇಕಲ್ರಿ. ಅನ್ನ ಆಗೈತಿ, ಶೇಂಗಾ ಸಾರು ಆಗೈತಿ, ರೊಟ್ಟಿ ಆಗೈತಿ, ಚಪಾತಿ ಆಗೈತಿ. ಈಗ ಪಲ್ಯ ಬ್ಯಾಡ ಅಂದರು ಇದು ಸಾಯಂಕಾಲಕ್ಕೆ ಪೋಸ್ಟ್ಪೋನ್ ಮಾಡ್ತೀನಿ ರೀ. ಜಸ್ಟ್ ಎಲ್ಲ ರೆಡಿ ಮಾಡಿದ್ದೆ. ರಾಜಗಿರಿ ಸಂಜೆ ಮಾಡಿ ಮಾಡಿಬಿಡ್ತೀನಿ ರೀ. ಈಗೆಲ್ಲ ಕಾಯಿಪಲ್ಯ ಉಳಿಯೋದೇ ಇಲ್ರಿ, ಫ್ರಿಜ್ನಾಗ ಇಟ್ಟು ಕೊಳ್ತು ಬಿಡುತ್ತೆ. ತಂದಿದ್ದು ಲಗುಟ್ ಮಾಡಿದ್ರೆ ಈಡುನಾಗುತ್ತಾ, ರುಚಿನೂ ಕೊಡ್ತೈತಿ, ವೇಸ್ಟೂ ಆಗಂಗಿಲ್ಲ. ಸೊ ಈಗ ಊಟ ಮಾಡೋಣಂತ ಬರ್ರಿ. ಅಗಸಿ ಚಟ್ನಿ ಘಮ ಘಮ ಅನ್ನಕತ್ತೈತಿ. ಚಂದ ಹುರ್ದೀನಿ ರೀ, ಸಣ್ಣ ಉರಿ ಇಟ್ಟು ಕಬ್ಬಿಣ ಹಂಚಿನ್ಯಾಗ. ಭಾಳ ಮಸ್ತಾಗೈತೆ ನೋಡ್ರಿ. ಯಾರಿಗೆ ಇಷ್ಟ ಅಗಸಿ ಚಟ್ನಿ ಕಮೆಂಟ್ ಮಾಡಿರಿ ನಮಗೆ. ನೋಡಿರಿ ಮನೆಯೆಲ್ಲ ಘಮ ಘಮ. ಬಂದ್ಗುಟ್ಟನೆ ಯಜಮಾನ್ರು ಅದೇ ಕೇಳಿದರು, ಏ ಏನಾಯ್ತು ಎಷ್ಟು ಘಮ ಘಮ ಬ್ರ್ಯಾಂಡೆಡ್ ವಾಸನೆ ಎದ್ರದ್ದು ಅಂತೇಳಿ. ನಿಂದ ಯಪ್ಪ ಬೈಕ್ ಹತ್ತಿದ್ವಲ್ಲ ಅದಕ್ಕೆ ಮಾಡೀನಂತಂದೆ. ಅದೇ ಮಿಡಿ ಮೊಸರು ತರ್ತಂತ ಹೋಗ್ಯಾರ. ಮೆತ್ತಗಾಗೈತೆ ನೋಡ್ರಿ, ಇಷ್ಟು ಮೆತ್ತಗಾಗೈತೆ. ಮೊನ್ನೆ ಅವರ್ ತೊಗೊಂಬಂದಿದ್ರು ಅಕ್ಷಿನ ನೋಡ್ರಿ. ನಾವು ಎಷ್ಟು ಚಂದ ಹುರಿತೀವಿ ಶೇಂಗಾ ಚಟ್ನಿನೂ ಎಷ್ಟು ಚಂದ ಹುರಿತೀವಲ್ಲ ಅಷ್ಟು ಎಣ್ಣೆ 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 ಮೆತ್ತಗಾಗುತ್ತೆ ನೋಡ್ರಿ. ಯಾವ ಥರ ಆಗೈತಿ. ಹಿಂಗತ್ತೆ ಕಟ್ಟಿದ್ರೆ ಉಂಡೆ ಆಗತ್ತೆ ನೋಡ್ರಿ. ಅಷ್ಟು ಚಂದ ಹುರಿಯೋದ್ರ ಮೇಲೆ ಡಿಪೆಂಡ್ ಇರ್ತೈತೆ ನೋಡ್ರಿ. ಅಕ್ಕಿ ತರೋರಿದ್ರು ಯಜಮಾನ್ರು, ಈಗಿನೇ ತೊಗೊಂಬಂದ್ರು ನೋಡ್ರಿ. ಎಲ್ಲಿ ಇಲ್ಲೇ ತೊಗೊಂಬಂದ್ರಿ ಅಕ್ಕಿ? ಅಯ್ಯ ಹಿಂಗೆ ಏನದು ಹಿಂಗ್ಯಾಕ?
ಭಯ್ಯ
ಅಯ್ಯ ಮೊಸರು ಎಲ್ಲಿ ತೊಗೊಂಬಂದ್ರಿ ಇದನ್ನ?
ಅಲ್ಲೇ ತೊಗೊಂಡು ಈ ಕಡೆ ಅಲ್ಲಿ ಬಂದವೆಲ್ಲ.
ಏ ಸಂಗಮೇಶ್ವರ,
ಬಂದವ ಬಂದಂದ್ರೆ ಅಲ್ಲೆಲ್ಲ ಡ್ರೈನೇಜ್ಗಳು ತೆಗ್ದಾರ, ಅಲ್ಲಿ ರೋಡ್ಗಳು ಬಂದ್ ಮಾಡ್ಯಾರ.
ಹೌದು ವಾಸನೆ ಬರತೈತಿ. ಇಲ್ಲಿ ಮುಂದಿಂದು ಭಾಳ ವಾಸನೆ ಬರತೈತಿ.
ಎಲ್ಲ ಡ್ರೈನೇಜ್ಗಳು ಕೆಲಸ ತಗೋ ನೋಡಿ.
ಇಲ್ಲ ಇದೆಯಾ ಚು ಬೇಷೆ
ಮಲೇದಿ ಅದ ಬೇರೆ, ಅವ್ರು ಆ ಪದ್ಧತಿ ಮಾಡ್ತಾರೆ ಹೋಲಿಕೆ.
ಅಕ್ಕಿ ಹೆಂಗೆ ಕಿಲೋ ರೀ?
ಇದು ಸಾಟ.
ಯಾವುವು?
ಕೋಲಂ.
ಕೋಲಂ. ಊಟ ಮಾಡೋಣ ಬರ್ರಿ ಫ್ರೆಂಡ್ಸ, ಬರ್ರಿ.
गाइस यार फाइनली गणपति बप्पा को विसर्जन करने का दिन आ ही गया सिंचन।
ಸಜ್ಜಿ ರೊಟ್ಟಿ, ಅಗಸಿ ಹಿಂಡಿ, ಮೊಸರು ಇದ್ರ ಕೂಡ ಬೇಕಿದ್ರೆ ಉದ್ರಿಬೇಳೆ ಪಲ್ಯ ಇದ್ರೂ ಮಸ್ತ್ ಆಗತ್ತೆ ರೀ.
अरे यार मन नहीं कर रहा है विसर्जन करने के लिए। मन तो मेरा भी नहीं कर रहा है यार, बट करना पड़ेगा ना
ಸೊ ಪಿಲ್ಲುಗೂ ಅದೇ ಬೇಕಂತ ನೋಡ್ರಿ.
ಹುಳಿ
सिंचन।
ಆ ರೊಟ್ಟಿ
ಮೊಸರು
यार
ನೋಡೋಣ ಅವನು.
ತರಬೇಕಲ್ಲಿ.
अभी लॉस सैंटोस में बहुत
ಹಾಂ
ಹುಳಿ ಮೊಸರೇ ತರಬೇಕು.
सारे जगह पे भाई गणपति बप्पा का पंडाल बना था और गणपति बप्पा को विराजमान किया गया था।
ಇದು ಕೂಡ ಏ
काफी सारे जगह पे विसर्जन हो गया है।
ಇದೇನು ಮಲೆ ಮೊಸರು ಗಪ್ಲೆ ಎಲ್ಲಿದ? ಇದು ಹುಳಿ ಮೊಸರು ಗಪ್ಲೆನೇ ಅದು. ಹುಳು ಚುಳು ಸತ್ತೋತದಲ್ಲ.
सो आज हम लोगों को भाई अपने गणपति बप्पा को अलविदा कहने का टाइम आ गया है
ಸೊ ಬರ್ರಿ ಫ್ರೆಂಡ್ಸ್,
पप्पा लाईन मिली आपला.
सिंचन।
ನನಗಂತೂ ಭಾಳ ಬೈಕ್ ತೀರಿದು.
अरे अभी तो टाइम है ना। हाँ, सुबह का तो पूजा तूने कर ही दिया होगा।
ಹಾಂ
हाँ फ्रैंकी भैया, सुबह का पूजा मैंने कर दिया है। चलो गाइस अभी आज हम लोग धूमधाम से अपने गणपति बप्पा को भाई अलविदा कहेंगे और लॉस सैंटोस के समुद्र के एरिया में जो बहुत साफ सुथरा रहता है ना, हम लोग उधर जाके विसर्जित करेंगे, ठीक है।
ಆಕೆ ಮುಖಂಡ ನೋಡ್ರಿ. ಇವನಿಗೆ ನಿನಗೆ ಇಂಥದ್ದೆಲ್ಲ ಇಷ್ಟ ಆಗುತ್ತೆ ರೀ ಇವನಿಗೆ ಪಿಲ್ಯಾಗ. ಇಷ್ಟ ಆಗೈತೆ? ಹಾಂ, ಈ ಥರ ಊಟ ಯಾರಿಗಿಷ್ಟ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ.
हाँ हाँ।
ನಾನು ಮಧ್ಯಾಹ್ನ ಊಟ ಮಾಡಿ ಮಲ್ಕೊಂಡು ಬಿಟ್ಟಿನಿ ರೀ. ಮಲ್ಕೊಂಡು ಆರು ಗಂಟೆಗೆ ಎದ್ದೀನಿ. ಮತ್ತು ಮಗಳು ಚಹಾ ಮಾಡಿಕೊಟ್ರು. ಚಹಾ ಕುಡಿದು ಜಳಕನೇ ಮಾಡಿರಲಿಲ್ಲ. ಮತ್ತು ನೀರು ಕಸ್ಕೊಟ್ಲು. ಮೈಕೈ ನೋವು ಅಂದ್ರೆ ನೋವು, ಸೊಂಟ ನೋವು, ಅತ್ತಿ ಬಗ್ಗಕ್ಕೆ ಸಮಯ ಬರೋಲ್ಲಾಗಿತ್ತು. ಆ ಥರ ಪೇನ್ ಅಂತ ಅನ್ಸಕತ್ತು ಬಿಟ್ಟಿತ್ತು. ಒಂಥರ ಸಿ ಸೆಕ್ಷನ್ ಆಗಿದ್ದು, ಎರಡು ಸಿ ಸೆಕ್ಷನ. ಸೊ ಜಾಸ್ತಿ ನಿಂತು ಮತ್ತು ಆಮೇಲೆ ವಜನಿ ಎತ್ತಿ ಮಾಡಿ ಸ್ವಲ್ಪ ಹಬ್ಬ ಅಂತಂದ್ರೆ ಎಲ್ಲ ಹೆಣ್ಮಕ್ಳಿಗೆ, ನಾನೇ ಅಲ್ಲ ಪ್ರತಿ ಹೆಣ್ಮಕ್ಳಿಗೂ ಕೂಡ ಮನ್ಯಾಗ ಕೆಲಸ ಹೆವಿ ಇರ್ತೈತಿ. ಯಾರಾದರೂ ಈ ವಿಡಿಯೋ ನೋಡಕತ್ತವ್ರಾಗಿದ್ರೆ ಹೆಣ್ಮಕ್ಳಿಗೆ ಹಬ್ಬದ ಟೈಮ್ದಾಗ ನಿಮ್ಮ ಕೈಲಿ ಆದ್ರೆ ಆದಷ್ಟು ಸ್ವಲ್ಪ ಹೆಲ್ಪ್ ಮಾಡ್ರಿ ಅಂತ ಕೇಳ್ಕೊತೀನಿ. ಯಾಕಂದ್ರೆ ಮನೆ ಕೆಲಸ ನೋಡೋರ್ಗೆ ಕಿಮ್ಮತ್ತು ಅನ್ಸಲ್ಲ, ಹೊರಗಡೆ ದುಡ್ದು ಬರೋರ್ಗೆ ಏನು ಬಿಡು ಮನ್ಯಾಗ ಇರ್ತಾರೆ ಆರಾಮ ಅಂತ ಅನ್ನಿಸ್ತೈತಿ. ಮನ್ಯಾಗ ಕೆಲಸ ಯಾರು ಮಾಡ್ತಾರಲ್ಲ ಅವ್ರಿಗೆ ಗೊತ್ತಿರ್ತೈತಿ. ಹೆಣ್ಮಕ್ಳು ಎರಡು ದಿನ ಆ ಕೆಲಸ ಮಾಡೋದು ಬಿಟ್ಟು ಮಕ್ಕೊಳ್ಳಿ, ಮನೆಯವ್ರದ್ದು ಎಲ್ಲರದು ಜೀವನ ಅತಂತ್ರ ಆಗಿಬಿಡ್ತೈತಿ. ಅದು ಅಡುಗೆ ಮಾಡೋದ್ರಿಂದ ಹಿಡ್ಕೊಂಡು, ಆ ಬಟ್ಟೆ ಒಗೆಯೋದ್ರಿಂದ ಹಿಡ್ಕೊಂಡು, ಬಾಂಡೆ ತಿಕ್ಕೋದ್ರಿಂದ ಹಿಡ್ಕೊಂಡು, ಮನೆ ನೀಟ್ ಇಡೋದ್ರಿಂದ ಹಿಡ್ಕೊಂಡು ಎಲ್ಲನೂ ಕೂಡ ನಿಂತಪ್ಪ ಅಂದ್ರೆ ಅವಾಗ ಹೆಣ್ಮಕ್ಳು ಬೆಲೆ ಏನನ್ನೋದು ಕೆಲವೊಂದು ಗಂಡು ಮಕ್ಕಳಿಗೆ ಗೊತ್ತಾಗುತ್ತೆ. ಜಗತ್ತಿನ್ಯಾಗ ಒಳ್ಳೆಯವರು ಅದಾರ, ಕೆಟ್ಟೋರು ಅದಾರ, ಅರ್ಥ ಮಾಡ್ಕೊಳ್ಳೋರು ಅದಾರ, ಅರ್ಥ ಮಾಡ್ಕೊಳ್ದೆ ಇರೋರು ಕೂಡ ಅದಾರ. ಆದ್ರೆ ಏನು ಮಾಡಿದ್ರು ಕೂಡ ಹೆಣ್ಮಕ್ಳಿಗೆ ನಿಮ್ಮ ಕಡೆಯಿಂದ ಕೆಲಸ ಮಾಡೋಕ್ಕಾಗದೇ ಇದ್ರೂ ಕೂಡ ಅವ್ರು ಮಾಡಿರುವಂಥ ಕೆಲಸಕ್ಕೆ ಒಂದು ಪ್ರಶಂಸೆ ಕೊಡ್ರಿ, ಅವ್ರು ಅಷ್ಟು ಖುಷಿ ಪಡ್ತಾರೆ. ಮಾಡಿದ್ದು ದಣವೆಲ್ಲ ಹೋಗ್ಬಿಡ್ತೈತಿ. ಏನು ದೊಡ್ಡ ಆಗೋದು ಬಿಡು, ಏನು ದೊಡ್ಡ ಗನಂದಾರಿ ಮಾಡಿ ಬಿಡು ಅನ್ನೋ ಥರ ಮನ್ಸಿನ ಹೋಗೋ ಥರ ಯಾರಾದರೂ ಅಣ್ತಂಬ್ರು ಗಂಡ್ಮಕ್ಳು ಮದುವೆ ಆದವರು ವಿಡಿಯೋ ಮಾಡಿ ನೋಡೋಕತ್ತಿದ್ರ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ, ಹೆಣ್ಮಕ್ಳಿಗೆ ಸಾಧ್ಯ ಆದಷ್ಟು ಫಿಸಿಕಲಿ ಅವ್ರು ಎಷ್ಟು ಇದು ಮಾಡ್ತಿರ್ತಾರೆ ಅವ್ರಿಗೂ ಹೇಳ್ಕೊಳಕ್ಕೆ ಕೆಲವು ಗಂಡಸರ ಹತ್ರ ಹೇಳ್ಕೊಳಕ್ಕಾಗಲ್ಲ. ಹೆಣ್ಮಕ್ಳಿಗೆ ಕೇಳೋ ಗಂಡ್ಮಕ್ಳು ಇರ್ತಾರೆ, ಕೇಳೋದು ಗಂಡ್ಮಕ್ಳು ಇರ್ತಾರೆ. ಆದ್ರೆ ಅವ್ರವ್ರ ನೋವನ್ನು ಅವ್ರ ಮನಸ್ಸಿನೊಳಗನೆ ಇಟ್ಕೊಂಡು ಏನೋ ವ್ಯಥೆ ಪಡ್ತಿರ್ತಾರೆ, ಮಾನಸಿಕವಾಗಿ ಏನೋ ಒಂದು ಖಿನ್ನತೆಯಿಂದ ಬಳಲ್ತಿರ್ತಾರೆ. ಅದನ್ನು ಅರ್ಥ ಮಾಡಿಕೊಂಡು ಆದಷ್ಟು ನಿಮ್ಗೆ ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ ಆಗದೆ ಇದ್ರೂ ಕೂಡ ನಿಮ್ಗೆ ಕೆಲಸ ಮಾಡೋಕೆ ಸಾಧ್ಯ ಆಗದೇ ಇದ್ದರೂ ಕೂಡ, ಹೆಲ್ಪ್ ಮಾಡೋಕ್ಕೆ ಸಾಧ್ಯ ಆಗದೇ ಇದ್ರೂ ಕೂಡ ಆದಷ್ಟು ಅಯ್ಯೋ ಚಲೋ ಆಯ್ತು ಬಿಡು, ನೀಟ್ ಮಾಡಿದ್ ಬಿಡು, ಚಂದ ಮಾಡಿದ್ ಬಿಡು, ಈ ಥರದ್ದು ಏನಾದರೂ ಒಂದೆರಡು ಚಲೋ ಮಾತು, ಇದಕ್ಕೇನು ರೊಕ್ಕ ರೂಪಾಯಿ ಬೀಳಲ್ಲ, ಏನು ಬೀಳಲ್ಲ. ಸೊ ಈ ಥರ ಮಾತಾಡಿದ್ರೆ ಅವ್ರಿಗೊಂದು ಖುಷಿ ಅಂತ ಅನ್ನಿಸ್ತೈತಿ. ಹೆಣ್ಮಕ್ಳು ಏನೂ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ, ಯಾವುದೇ ಒಂದು ಸ್ವಾರ್ಥ ಇಲ್ಲಾರ್ದೆ ನಿಸ್ವಾರ್ಥತೆಯಿಂದ ಅವ್ರ ಮನ್ಯಾಗ ಕೆಲಸ ಮಾಡ್ತಿರ್ತಾರೆ. ಹಬ್ಬಗಳು ಬಂದಾಗ ಮಾಡಿದಾಗ ಹೆವಿ ಕೆಲಸ ಆಗ್ತಿರ್ತೈತಿ, ಸ್ಟ್ರೆಸ್ ಆಗ್ತಿರ್ತೈತಿ. ಸೊ ಹಾಗಾಗಿ ಸ್ವಲ್ಪ ಗಂಡ ತಮ್ಮ ಗಂಡು ಮಕ್ಕಳು ಗಂಡು ಮಕ್ಕಳು ಅರ್ಥ ಮಾಡ್ಕೋರಿ ಅಂತ ಕೇಳ್ಕೊತೀನಿ. ನನಗೂ ಫುಲ್ ಸುಸ್ತಾಗ್ಬಿಡ್ತು. ಮಗಳು ನೀರು ಕಾಯಿಸ್ಕೊಟ್ಲು, ಸ್ವಲ್ಪ ಜಳಕ ಮಾಡಿದ್ಮ್ಯಾಗ ನಿರಾಳ ಅಂತ ಅನ್ಸಾಕತ್ತು. ಆಮೇಲೆ ಆಕಿನೂ ಕೂಡ ಎಲ್ಲ ಕಡೆ ಕಸ ಹೊಡೆದು ದೀಪ ಹಚ್ಚಿ ಊದಿನ ಕಡ್ಡಿ ಅದೆಲ್ಲ ಬೆಳಗಿದ್ಲು ನೋಡ್ರಿ. ಇವಾಗ ಅವ್ರಿಗೆ ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ಥರ ತಿನ್ನಕ್ಕೆ ಮಾಡ್ಕೊಡ್ತೀನಿ. ನನಗಂತೂ ಚಹಾ ಮಾಡ್ಕೊಡ್ತೀನಿ. ಒಂದು ಬಟ್ಟಲಷ್ಟು ಹಾಲಿದ್ದು ಅದ್ರಾಗೆ ಚಹಾ ದಿನ ಮಕ್ಳಿಗೆ ಕೊಡಲ್ರಿ, ಅದೇ ಹ್ಯಾಬಿಟ್ ಆಗಿಬಿಡುತ್ತೆ ಎಲ್ಲರೂ ಹೋದ್ರೆ ಬಂದ್ರೆ. ಸೊ ಹಾಗಾಗಿ ಮತ್ತು ಅವ್ರಿಗೆ ಏನಾದ್ರು ಈಗ ತಿನ್ನಕ್ಕೆ ಮಾಡ್ಕೊಡ್ತೀನಿ. ತಲೆ ಸಮಯ ಬಚ್ಕೊಂಡಿಲ್ಲ ನೋಡ್ರಿ, ಹೆಂಗೆ ಎಲ್ಲ ಕೂದಲು ಉಚ್ಚಕತ್ಬಿಟ್ಟು ಒಳ್ಳೆ ಬೋಳ್ ಬೋಳ್ ಥರ ಕಾಣ್ಸಕತ್ಬಿಟ್ಟೈತಿ. ಮೊದಲು ಇಷ್ಟು ದಪ್ಪ ಕ್ಲಿಪ್ ಆದ್ರೂ ಕೂಡ ನಿಂದಿರ್ತಿದ್ದಿಲ್ಲ ನನ್ನ ತಲೆಗೆ. ಈ ಸಣ್ಣ ಕ್ಲಿಪ್ ಹಾಕೊಂಡ್ರು ಅದು ಇನ್ನೂ ಲೂಸ್ ಲೂಸ್ ಅನ್ನಂಗೆ ಆಗ್ಬಿಡುತ್ತೆ. ಏನು ಮಾಡ್ಬೇಕು ನೋಡ್ರಿ, ಎಲ್ಲರಿಗೆ ಭಾಳ ಪ್ರಾಬ್ಲಮ್ ಕೂದಲ್ದು ಉದ್ರದೆ. ಈಗೆಲ್ಲ ತುಂಬ ಈಗ ಅಪಾರ್ಟ್ಮೆಂಟ್ ಜನನು ಕೆಲವು ಅಂತಿರ್ತಾರೆ ನೀರು ನೀರಿಗೆ ಉಚ್ಸದವು ಎದಕ್ಕೆ ಉಸ್ತಾವ ಅಂತೇಳಿ. ಬೋರಿನ ನೀರಿಗೆ ಕೂದಲು ಭಾಳ ಉಸ್ತಾವ ನೋಡ್ರಿ ಫ್ರೆಂಡ್ಸ್. ಏನು ಮಾಡ್ಬೇಕು, ಲೈಫ್ ಸ್ಟೈಲೇ ಹಂಗೈತಿ, ಅದನ್ನು ತೊಗೊಂಡು ತೊಗೊಳ್ಳೇಬೇಕು, ಬಿಟ್ಟರೆ ನಡೆಯಂಗಿಲ್ಲಲ್ಲ.